Hi hello friends, welcome back to Sirikeshava Kasturi Kannada channel. ಇವು ಈ ದಿನ ನಾನು ಬೆಟ್ಟದ ಒಂದು ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ವಿ, ಅದರದ್ದು ಒಂದು ವಿಡಿಯೋ ಮಾಡಿದ್ದೆ, ಅದನ್ನು ಇವತ್ತು ನಿಮಗೆ ಹಾಕ್ತಾ ಇದ್ದೀನಿ. ಇದು ಸಂಡೇ ಮಾಡಿರೋವಂಥ ವಿಡಿಯೋ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಬೆಟ್ಟಕ್ಕೆ ಹೋಗಬೇಕಾದ್ರೆ ನಾವು ಪೂರ್ತಿ ಬೆಟ್ಟ ಎಲ್ಲ ತೊಗೊಂಡು ವಿಡಿಯೋ ಮಾಡ್ಕೊಂಡು ಹೋದ್ವಿ. ನಾನು ಫಸ್ಟು ಹೋದೆ, ಆಮೇಲೆ ನನ್ನ ಮಗಳು ಮತ್ತು ನಮ್ಮ ಮನೆಯವ್ರು ಬಂದಾಗ ಇದು ವಿಡಿಯೋ ಮಾಡ್ಕೊಂಡು ಬಂದರು. ಮಳೆ ಇಲ್ಲ ಅಲ್ವಾ, ಅದಕ್ಕೆ ಕಾಡೆಲ್ಲ ಪೂರ್ತಿ ಒಣಗ್ಬಿಟ್ಟಿದೆ. ಮ ನೋಡಿ ಇವಾಗ ಬೆಟ್ಟಕ್ಕೆ ಎಂಟ್ರಿ ಕೊಡ್ತಾ ಇದ್ದೀವಿ. ಅವತ್ತು ಸಂಡೇ ಆಗಿರೋದ್ರಿಂದ ತುಂಬ ರಶ್ ಇತ್ತು. ಇವಾಗ ಮೊದಲೇ ರಶ್ ಇರುತ್ತೆ ಅಲ್ವಾ, ತುಂಬ ಬಸ್ಸಂತೂ ಫ್ರೀ ಮಾಡಿದ್ಮೇಲೆ ತುಂಬ ರಶ್ ಇರುತ್ತೆ. ಇವಾಗ ಸಂಡೇನೂ ಅಷ್ಟೇ. ನಾವು ಹೋಗಬೇಕಾದ್ರೆ ಸಂಜೆ ಆಗೋಗಿತ್ತು. ಸಂಜೆ ಅಂತಂದರೆ ನಾವು ಸಿಕ್ಸ್ ತರ್ಟಿ ಮೇಲೆ ಓಪನ್ ಇರಲ್ಲ, ಸಿಕ್ಸ್ ತರ್ಟಿಗೆ ಕ್ಲೋಸ್ ಆಗಿರುತ್ತೆ. ನಾವು ಸಿಕ್ಸ್ ತರ್ಟಿಗೆ ಹೋದ್ವಿ. ಆಮೇಲೆ ಸೆವೆನ್ ತರ್ಟಿ ತನಕ ಓಪನ್ ಇಲ್ಲ ದೇವಸ್ಥಾನ ಅಂತ ಹೇಳಿದ್ರು. ಸೆವೆನ್ ತರ್ಟಿ ನಾನು ತುಂಬ ದಿನ ಆಗೋಗಿತ್ತು ಬೆಟ್ಟಕ್ಕೆ ಹೋಗಿ. ಸೆವೆನ್ ತರ್ಟಿಗೆ ನಾವು ಹೋಗ್ಬಿಟ್ಟೆ ಹೋಗೋಣ ದೇವ್ರ ದರ್ಶನ ಮಾಡಿಕೊಂಡು ಚಾಮುಂಡೇಶ್ವರಿನ ಅಂತ ಅಂದ್ಕೊಂಡು ನಾವು ಅಲ್ಲೇ ಒಂದು ರೌಂಡ್ ಹೋದ್ವಿ. ಎಲ್ಲ ದೇವಸ್ಥಾನಗಳಿಗೂ ಹೋದ್ವಿ. ತುಂಬ ರಶ್ ಇರುತ್ತಲ್ವ, ಹಾಗೆ ಎಲ್ಲ ದೇವಸ್ಥಾನಕ್ಕೂ ಹೋಗಿ ಒಂದು ರೌಂಡ್ ಪೂರ್ತಿ ನೋಡಿಕೊಂಡು ಅದನ್ನು ತೋರಿಸ್ತೀನಿ. ಅಲ್ಲಿ ಎಷ್ಟು ಚೆನ್ನಾಗಿದೆ ಗೊತ್ತಾ, ಮ ಮನೆಗಳೆಲ್ಲ ತುಂಬ ಚೆನ್ನಾಗಿದೆ. ಅದನ್ನು ನೋಡನ್ನಿಸ್ತಿತ್ತು ನನಗೂ, ಅಯ್ಯೋ ಇಲ್ಲೇ ಒಂದು ಮನೆ ಇದ್ದಿದ್ರೆ ಹೇಗಿರ್ತಿತ್ತು ಅಂತ. ಅಲ್ಲಿ ಏನು ಫ್ಯಾನೇ ಬೇಡ, ಅಷ್ಟು ಚೆನ್ನಾಗಿ ತಣ್ಣಗೆ ಗಾಳಿ ಬೀಸ್ತಾ ಇರುತ್ತೆ. ನೋಡಿ ಹೀಗೆ ಬೆಟ್ಟದ ಸುತ್ತ ಎಲ್ಲ ಪಾರ್ಕ್ ಇರೋದ್ರಿಂದ ಪಾರ್ಕಲ್ಲೆಲ್ಲ ಒಂದು ರೌಂಡ್ ಹಾಕ್ಕೊಂಡು ಅಲ್ಲಿಂದ ದೇವಸ್ಥ ಶಿವನ ದೇವಸ್ಥಾನ ಇದೆ. ಇದೆಲ್ಲ ತುಂಬ ಚೆನ್ನಾಗಿದೆ ದೇವಸ್ಥಾನ ಅಂತೂ ನೋಡ್ಕೊಂಡ್ವಿ. ಹಾಗೆ ನೋಡಿ ಇಲ್ಲಿ ಮನೆಗಳೆಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಬೆಟ್ಟದ ಮೇಲೆ ಆ ಬೆಟ್ಟದ ಮೇಲೆ ನಿಂತ್ಕೊಂಡು ಅದನ್ನು ನೋಡೋದೇ ಒಂದು ಖುಷಿ. ಎಲ್ಲೂ ಸಾಮಾನ್ಯವಾಗಿ ನೋಡಿ ಎಷ್ಟು ಬೆಟ್ಟದಿಂದ ನಿಂತ್ಕೊಂಡು ನಮ್ಮ ಮೈಸೂರನ್ನ ನೋಡಿದಾಗ ಎಷ್ಟು ಚೆನ್ನಾಗಿರುತ್ತೆ ಲೈಟಿಂಗ್ಸ್ ಎಲ್ಲ ಅಂದರೆ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಮೈಸೂರಿಗೆ ಬಂದಾಗ ಆದಷ್ಟು ಚಾಮುಂಡಿ ಬೆಟ್ಟಕ್ಕೆ ಹೋಗಿ, ಯಾಕೆಂದರೆ ಸಂಜೆ ಟೈಮ್ ಹೋದಾಗ ನಿಮಗೆ ಲೈಟ್ ಅಂತೂ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಮೇಲೆ ನಿಂತ್ಕೊಂಡು ಆ ಲೈಟ್ ಕೂಡ ಪ್ರತಿದಲ್ಲೂ.
ನಿಂತ್ಕೊಂಡು ಎಲ್ಲ ಕಾರು ಗಾಡಿ ಎಲ್ಲ ನಿಲ್ಲಿಸ್ಕೊಂಡು ಲೈಟ್ನ ನೋಡ್ತಾ ಇರ್ತಾರೆ. ನೋಡಿ, ಇವಾಗ ನಾವಿಲ್ಲಿ ಸ್ವಲ್ಪ ಜಾಗ ಇತ್ತು, ಅಲ್ಲಿಗೆ ಬಂದ್ವಿ. ಬೆಟ್ಟದಲ್ಲಿ ಮನೆ ಇರೋದನ್ನು ನೋಡೋಣ ಅಂತ. ಎಷ್ಟು ಚೆನ್ನಾಗಿ ಮೆಟ್ಲು ಇಳ್ದು ಇಳ್ದು ಹೋಗಬೇಕು ಅಂದರೆ ಅಲ್ಲಿ ಮನೆಗಳು ತುಂಬ ಚೆನ್ನಾಗಿತ್ತು. ಅಲ್ಲಿರೋರ್ಗಂತೂ ಪ್ರತಿದಿನ ಚೆನ್ನಾಗಿರುತ್ತೆ ಬಿಡಿ ನೋಡೋದಕ್ಕೆ. ಅಲ್ಲಿ ಎಲ್ಲ ಕೂತ್ಕೊಂಡಿದ್ರು, ಎಲ್ಲ ನೋಡ್ತಾಯಿದ್ರು, ತುಂಬ ಎಂಜಾಯ್ ಮಾಡ್ಬೋದು, ಚೆನ್ನಾಗಿದೆ. ಎಲ್ಲರೂ ಮೈಸೂರಿಗೆ ಬಂದಾಗ ಆದಷ್ಟು ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬಿಟ್ಟೆ ಹೋಗಿ. ಮತ್ತು ಏನಂತಂದರೆ ನಾವು ಏಳುವರೆ ಆದಮೇಲೆ ನಾವು ದರ್ಶನ ಮಾಡಿದ್ದು ಚಾಮುಂಡೇಶ್ವರಿನ. ಇವಾಗ ನಮ್ಮದು ಸೆವೆನ್ ಓ ಕ್ಲಾಕ್ ಆದಮೇಲೆ ಅಲ್ಲಿ ಆಲ್ರೆಡಿ ನಾವು ಫುಲ್ ರೌಂಡ್ ಹಾಕಕ್ಕೆ ಹೋದಾಗ ಎಲ್ಲ ಕ್ಯೂ ನಿಂತ್ಬಿಟ್ಟಿದ್ರು, ಆರಾಮಾಗಿ ಕೂತಿದ್ರು ಸ್ವಲ್ಪ ಜನ. ಆಮೇಲೆ ನಾವು ಒಂದು ಎರಡು ಮೂರು ಲೈನ್ ಆಗೇ ಬಿಟ್ಟಿತ್ತು ನಾವು ಹೋಗೋಷ್ಟರಲ್ಲಿ. ಆಮೇಲೆ ಹೋದ್ವಿ ದರ್ಶನ ಮಾಡೋದಕ್ಕೆ ಅಂತ. ಆಮೇಲೆ ಸುಮಾರು ಒಂದು ಅರ್ಧ ಮುಕ್ಕಾಲು ಗಂಟೆ ವೆಯ್ಟ್ ಮಾಡಿದ್ವಿ. ವೆಯ್ಟ್ ಮಾಡಿ ಚಾಮುಂಡೇಶ್ವರಿ ನೋಡಿಕೊಂಡು ವಾಪಸ್ ಬಂದ್ವಿ. ಇವಾಗ ರಾತ್ರಿ ಎಂಟೂವರೆ ಆಗೋಗಿತ್ತು. ನಾವು ಇವಾಗ ಮನೆಗೆ ಹೊರಟಿದ್ದೀವಿ. ನೋಡಿ, ಮಹಿಷಾಸುರನ ಅಲ್ಲಿ ತೋರಿಸ್ತಾ ಇದ್ದೀನಿ. ಇವಾಗ ಪೂರ್ತಿ ಕತ್ತಲೆ ಆಗೋಗಿತ್ತು, ಎಂಟೂವರೆನೇ ಆಗೋಗಿತ್ತು ರಾತ್ರಿ. ಆವಾಗ ಹೊರಟ್ವಿ ಅಲ್ಲಿಂದ, ಗಾಡಿನ ಗಾಡೀಲಿ ಹೊರಟ್ವಿ ಅಲ್ಲಿಂದ ನಾವು. ನೋಡಿ, ಇವಾಗ ಕತ್ಲೆಯಲ್ಲೇ ನಾವು ಎಂಟೂವರೆಲೇ ಹೊರಟ್ವಿ. ಎಷ್ಟು ಚೆನ್ನಾಗಿತ್ತು ಅಂತಂದರೆ ನೈಟ್ ಪೂರ್ತಿ ಜರ್ನಿ. ನೈಟ್ ಅಂದರೆ ಎಂಟೂವರೆಯಿಂದ ನಾವು ಹೊರಟ್ವಿ ಅಲ್ವ, ಒಂದು ಹತ್ತು ಹತ್ತು ನಿಮಿಷ ಇಪ್ಪತ್ತು ನಿಮಿಷಕ್ಕೆಲ್ಲ ನಾವು ಬೆಟ್ಟದಿಂದ ಕೆಳಗಡೆ ಬರ್ಬೋದು. ಅಲ್ಲಿ ನನ್ನ ಮಗಳು ವೀಡಿಯೋ ಮಾಡ್ತಿದ್ದಾಳೆ, ನಾನು ಸಪ್ರೇಟ್ ಗಾಡಿ ಓಡಿಸ್ತಿದ್ದೆ, ಮತ್ತು ಅವಳು ಅವರಪ್ಪನ ಜೊತೆ ಕೂತ್ಕೊಂಡು ವೀಡಿಯೋ ಮಾಡ್ಕೊಂಡು ಹೋಗ್ತಾಯಿದ್ಲು. ನೋಡಿ, ಕತ್ಲಲ್ಲಿ ಮತ್ತು ಅಷ್ಟೊತ್ತಿನಲ್ಲೂ ಒಂಬ ಎಂಟೂವರೆಲಿ ಕೂಡ ಆ ಕಡೆಯಿಂದ ಮತ್ತೆ ಬೆಟ್ಟ ಹತ್ತೋರು ಬರ್ತಾನೆ ಇದ್ದರು ಕಾರು ಮತ್ತು ಗಾಡೀಲಿ. ನಾವು ನಾವು ಅಷ್ಟರಲ್ಲಿ ಹೊರಟ್ಬಿಟ್ಟಿದ್ವಿ. ಒಂಬತ್ತು ಗಂಟೆಗೆ ಲಾಸ್ಟ್ ಅಂತೆ, ಆದರೆ ನಾವು ನಾವು ಹೊರಟಿದ್ವಿ, ಆದ್ರೂ ಜನ ಬರ್ತಿದ್ರು. ಆಮೇಲೆ ಕೆಳಗಡೆ ಸ್ವಲ್ಪ ಎಂಟು ಮುಕ್ಕಾಲು ಆದಮೇಲೆ ಬಿಡಲ್ಲ ಅಂತ ಹೇಳಿ ಸ್ವಲ್ಪ ಜನ ಅಲ್ಲೇ ನಿಂತಿದ್ರು. ನೋಡಿ, ಇವಾಗ ಆಲ್ಮೋಸ್ಟ್ ಕೆಳಗಡೆನೇ ಬಂದಿದ್ದೀವಿ ನಾವು. ಮತ್ತು ಪ್ರತಿಯೊಂದು ಲೈಟ್ ಕೂಡ ಮೈಸೂರ್ದು ಮೇಲ್ಗಡೆ ನಿಂತ್ಕೊಂಡು ನೋಡೋದು ನೋಡಿದಾಗ ಏನು ನಕ್ಷತ್ರಗಳ ಥರ ನಾವು ಮೋಡದಲ್ಲಿ ಹೇಗೆ ನಕ್ಷತ್ರಗಳನ್ನ ನೋಡ್ತೀವೋ ಹಾಗೆ ಕಾಣಿಸ್ತಾ ಇತ್ತು. ಆಮೇಲೆ ಆ ಕತ್ಲೆಯಲ್ಲಿ ನಾವು ಬರೋದು ಒಂಥರ ಚೆನ್ನಾಗಿತ್ತು. ಆ ಬೆಳಕು ಬೆಳಕಿರಲಿಲ್ಲ ಅಲ್ಲಿ, ಸೊ ಸ್ವಲ್ಪ ಆ ಕಡೆ ಗಾಡಿ ಓಡಾಡುವಾಗ ಬೆಳಕು ಬರ್ತಿತ್ತು ಅಷ್ಟೇ. ಅದನ್ನೇ ವೀಡಿಯೋ ಮಾಡಿದೆ. ಎಷ್ಟು ಚೆನ್ನಾಗಿತ್ತು ಅಂತಂದರೆ ತುಂಬ ಚೆನ್ನಾಗಿತ್ತು. ನೀವು ಆದಷ್ಟು ನೀವು ಎಂಟು ಗಂಟೆ ಒಳಗೇ ರಾತ್ರಿ ಮೇಲ್ಗಡೆಯಿಂದ ಬಂದ್ಬಿಡೋ ಬರೋದು ಬೆಟರ್ ಅನಿಸುತ್ತೆ. ಏಕೆಂದರೆ ಆಮೇಲೆ ಸ್ವಲ್ಪ ಜನಸಂಖ್ಯೆ ಕೂಡ ಕಡಿಮೆ ಆಗುತ್ತೆ, ಜನಗಳು ಕೂಡ ಕಡಿಮೆ ಆಗ್ತಾರೆ ಹೋಗೋದು. ಒಂಬತ್ತು ಗಂಟೆಗೆ ಲಾಸ್ಟ್ ಇರುತ್ತೆ ಬೆಟ್ಟದ ದರ್ಶನ ಮಾಡೋದು. ಅದರಿಂದ ನೀವು ಬೇಗ ಹೋಗಿ ಆದಷ್ಟು ಬೇಗ ದರ್ಶನ ಮಾಡ್ಕೊಂಡು ಬರೋದು ಒಳ್ಳೆಯದು. ಮತ್ತು ನೈಟ್ ಹೋದರೆ ಚೆನ್ನಾಗಿರುತ್ತೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಆದಷ್ಟು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.